ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯಿಂದ ಒಂದು ಹೊಸ ರುಚಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ರುಚಿಯಾಗಿರುವಂಥ ಹೆಲ್ದಿ ಆಗಿರುವಂಥ ಒಂದು recipe ಇದು. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ಮೊದಲು ಸ್ವಲ್ಪ ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ತಗೊಂಡಿದ್ದೀನಿ. ಅದನ್ನು ಈ ರೀತಿ ತುರಿಬೇಕು. ಅದರ ಹೊರಗಿರುವಂತಹ ಹಸಿರು ಬಣ್ಣದ ಪಾರ್ಟ್ ಬೇಡ, ಬಿಳಿ ಬಣ್ಣದ ಪಾರ್ಟ್ ಮಾತ್ರ ಸಾಕು. ಅದನ್ನು ಈ ರೀತಿ ತುರಿಬೇಕು. ಎಲ್ಲ ಕೂಡ ಇದನ್ನು ಚೆನ್ನಾಗಿ ತುರಿದು ತರ್ತೀನಿ ನಾನು. ನೋಡಿ, ಈ ರೀತಿ ತುರ್ಕೊಂಡಿದ್ದೀನಿ. ನೆಕ್ಸ್ಟ್ ಇದರಲ್ಲಿರುವ ಎಕ್ಸ್ಟ್ರಾ ನೀರೆಲ್ಲ ಈ ರೀತಿ ಹಿಂಡಿ ತೆಗಿಬೇಕು. ಆದರೆ ಈ ನೀರು ಕೂಡ ಈ recipe ಗೆ ಬೇಕು, ಅದನ್ನು ಬಿಸಾಡಬೇಕಾದ ಅವಶ್ಯಕತೆ ಏನಿಲ್ಲ. ನೋಡಿ, ಮೊದಲು ನಾನು ಇದನ್ನು ಈ ರೀತಿ ಹಿಂಡಿ ಇದನ್ನು ಸಪ್ರೇಟ್ ಮಾಡ್ತಾ ಇದ್ದೀನಿ. ಫುಲ್ಲಾಗಿ ಹಿಂಡಿ ನೋಡಿ, ಈ ರೀತಿ ಇರುತ್ತೆ ಅದು. ಇದನ್ನು ಇನ್ನೊಂದು ಪ್ಲೇಟಲ್ಲಿ ಹಾಕಿಡ್ತಾ ಇದ್ದೀನಿ. ಅದೇ ರೀತಿ ಎಲ್ಲ ಕೂಡ ಹಿಂಡಿ ಇದನ್ನು ರೆಡಿ ಮಾಡಬೇಕು. ಆ ನೀರು ಬೇರೆ, ಅದೇ ರೀತಿ ಅದರಲ್ಲಿರುವ ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ಇದೆಯಲ್ವಾ, ಅದು ಕೂಡ ಸಪರೇಟ್ ಆಗಿ ಈ ರೀತಿ ಮಾಡಬೇಕು. ನೋಡಿ, ಎಲ್ಲ ಕೂಡ ಈ ರೀತಿ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ನಮಗೆ ಒಂದು ಕಪ್ಪಿನಷ್ಟು ಅದರ ಜ್ಯೂಸ್ ಸಿಕ್ಕಿದೆ ನಮಗೆ. ನೋಡಿ, ಈ ರೀತಿ ಇದೆ, ಇದು ಕೂಡ ಬೇಕು. ನೆಕ್ಸ್ಟ್ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ಒಂದು ಸ್ಪೂನ್ನಷ್ಟು ತುಪ್ಪ, ಅದಕ್ಕೆ ಸ್ವಲ್ಪ ಗೋಡಂಬಿ ಹಾಕ್ಕೊಂಡು ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ, ಹುರಿಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಇದನ್ನು ಹುರಿಬೇಕು. ನೆಕ್ಸ್ಟ್ ಇದನ್ನು ಕೂಡ ಚೆನ್ನಾಗಿ ಕಲರ್ ಎಲ್ಲ ಚೇಂಜ್ ಆದಮೇಲೆ ಇದನ್ನು ತೆಗಿಬೇಕು. ತೆಗೆದು ಬೇರೊಂದು ಪ್ಲೇಟಲ್ಲಿ ಹಾಕಿಟ್ಕೊಳ್ಳಿ. ಆಮೇಲೆ ಅದೇ ತುಪ್ಪ ನಾವು ಇದಕ್ಕೆ ನೆಕ್ಸ್ಟ್ ಉಪಯೋಗಿಸ್ತಾ ಇರೋದು, ಆದ ಕಾರಣ ಅದನ್ನು ತೆಗೆದ್ಬಿಟ್ಟು ನೆಕ್ಸ್ಟ್ ಅದೇ ತುಪ್ಪಕ್ಕೆ ನಾನಿಲ್ಲಿ ಅರ್ಧ ಕಪ್ ರವೆ ಉಪಯೋಗಿಸ್ತಾ ಇದ್ದೀನಿ. ಈ ರವೆನ ಈ ತುಪ್ಪದಲ್ಲಿ ಕರೆಕ್ಟಾಗಿ ಹುರ್ಕೊಳ್ಳಿ. ಸ್ವಲ್ಪ ಕಲರ್ ಚೇಂಜ್ ಆಗಿ ಬರುವ ತನಕ ಇದನ್ನು ಹುರಿಬೇಕು. ಅರ್ಧ ಕಪ್ಪು ತಗೊಂಡಿರೋದು, ಜಾಸ್ತಿ ಬೇಡ. ನೋಡಿ, ಈ ರೀತಿ ಚೆನ್ನಾಗಿ ಹುರಿಬೇಕು. ನೋಡಿ, ಇವಾಗ ಕಲರ್ ಎಲ್ಲ ಚೇಂಜ್ ಆಗಿ ಬಂದಿದೆ, ಸಾಕು. ನಾವು ಇದನ್ನ ಕೂಡ ತೆಗೆದು ಬೇರೊಂದು ಪ್ಲೇಟಲ್ಲಿ ಹಾಕಿಡೋಣ. ನೋಡಿ, ಈ ರೀತಿ ಇದನ್ನ ಕೂಡ ಹಾಕಿಡ್ತಾ ಇದ್ದೀನಿ. ನೆಕ್ಸ್ಟ್ ಅದೇ ಪ್ಯಾನ್ ನಾನಿಲ್ಲಿ ಉಪಯೋಗಿಸ್ತಾ ಇರೋದು, ಅದೇ ಪ್ಯಾನ್ಗೆ ನಾನಿಲ್ಲಿ 2 ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಅದಕ್ಕೆ ನಾವಿಲ್ಲಿ ರೆಡಿ ಮಾಡಿಟ್ಟಿರುವಂತಹ ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ಇದೆಯಲ್ವಾ, ನೀರೆಲ್ಲ ತೆಗೆದ್ಬಿಟ್ಟು ಹಿಂಡಿ ರೆಡಿ ಮಾಡಿಟ್ಟಿರೋದು, ಅದನ್ನ ಈ ತುಪ್ಪದಲ್ಲಿ ಹುರ್ಕೊಂಡು ಈ ತುಪ್ಪದಲ್ಲೇ ಇದು ಚೆನ್ನಾಗಿ ಬೇಯಬೇಕು. ಅಷ್ಟು ಹೊತ್ತು ಮೀಡಿಯಂ ಫ್ಲೇಮಲ್ಲಿಟ್ಟು ಇದನ್ನ ಇದೇ ರೀತಿ ಕೈಯಾಡಿಸ್ತಾ ಇರಬೇಕು. ಆವಾಗ ಈ ತುಪ್ಪದಲ್ಲೇ ಇದು ಚೆನ್ನಾಗಿ ಬೆಂದು ಸಿಗುತ್ತೆ, ಅಂದ್ರೆ ಬೇಗ ಬೇಯುತ್ತೆ. ನೋಡಿ, ಈ ರೀತಿ ಬರುತ್ತೆ. ಇದು ಕರೆಕ್ಟಾಗಿ ಬೆಂದು ಸಿಕ್ಕಿದೆ ನಮಗೆ ಇದು. ಇವಾಗ ಇದನ್ನ ಕೂಡ ನಾನು ತೆಗೆದ್ಬಿಟ್ಟು ಬೇರೊಂದು ಪ್ಲೇಟಲ್ಲಿ ಹಾಕಿಡ್ತಾ ಇದ್ದೀನಿ. ನೋಡಿ, ಈ ರೀತಿ ಹಾಕಿಟ್ಕೊಳ್ಳಿ. ನೆಕ್ಸ್ಟ್ ಅದೇ ಪ್ಯಾನಿಗೆ ನಾನಿಲ್ಲಿ ನೆಕ್ಸ್ಟ್ ನಾವು ರೆಡಿ ಮಾಡಿಟ್ಟಿರುವಂತಹ ಜ್ಯೂಸ್ ಇದೆಯಲ್ವಾ, 1 ಕಪ್ ಜ್ಯೂಸ್, ಆ 1 ಕಪ್ ಜ್ಯೂಸ್ ಕೂಡ ನಾನು ಇದರಲ್ಲಿ ಹಾಕ್ಬಿಟ್ಟು ಇದನ್ನ ಕುದಿಸ್ಬೇಕು ಸ್ವಲ್ಪ. ಬೇರೆ ನೀರೇನು ನಾನು ಇದಕ್ಕೆ ಸೇರಿಸ್ತಾ ಇಲ್ಲ, ಇದೇ ನೀರು ಉಪಯೋಗಿಸ್ತಾ ಇರೋದು. ನೋಡಿ, ಅದು ಹಾಕ್ಬಿಟ್ಟು ಆ ನೀರು ಚೆನ್ನಾಗಿ ಕುದಿ ಬಂದ್ಮೇಲೆ ನಾವು ರೆಡಿ ಮಾಡಿಟ್ಟಿರುವ, ಅಂದ್ರೆ ರೋಸ್ಟ್ ಹುರಿದಿಟ್ಕೊಂಡಿರುವಂತಹ ರವೆ ಇದೆಯಲ್ವಾ, ಅದನ್ನ ಇದಕ್ಕೆ ಹಾಕ್ಬಿಟ್ಟು ಈ ರವೆಯನ್ನ ಈ ನೀರಲ್ಲಿ ಇದನ್ನ ಬೇಯಿಸ್ಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಅರ್ಧ ಕಪ್ ರವೆ ತಗೊಂಡಿರೋದು, ಯಾಕಂದ್ರೆ 1 ಕಪ್ ನೀರು ನಮಗೆ ಸಿಕ್ಕಿದೆ. ನೋಡಿ, ರವೆ ಎಲ್ಲ ಚೆನ್ನಾಗಿ ಬೆಂದು ಸಿಕ್ಕಿದೆ. ನೆಕ್ಸ್ಟ್ ನಾವು ಬೆಲ್ಲ ಸೇರಿಸ್ತಾ ಇರೋದು. 1 ಕಪ್ಪು ಮೊದಲು ಹಾಕ್ತಾ ಇದ್ದೀನಿ, ಆಮೇಲೆ ಸ್ವೀಟ್ ನೋಡಿಕೊಂಡು ಬೇಕಿದ್ರೆ ಅರ್ಧ ಕಪ್ಪು ಎಕ್ಸ್ಟ್ರಾ ಸೇರಿಸ್ಬೋದು. ಮೊದಲು ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಈ ರವೆ ಮತ್ತು ಬೆಲ್ಲ ಚೆನ್ನಾಗಿ ಅಂದರೆ ಬೆಲ್ಲ ರವೆ ಜೊತೆ ಕರಗಿ ಸಿಗಬೇಕು ನಮಗೆ. ನೋಡಿ, ಪುನಃ ಅರ್ಧ ಕಪ್ ಹಾಕ್ತಾ ಇದ್ದೀನಿ. ಆದ ಕಾರಣ 1.5 ಕಪ್ ಬೆಲ್ಲ ಇಲ್ಲಿ ಉಪಯೋಗಿಸ್ಕೊಂಡಿದ್ದೀನಿ ನಾನು. ಈ ಬೆಲ್ಲ ಎಲ್ಲ ಕರಗಿ ನೀಟಾಗಿ ಸಿಗಬೇಕು ನಮಗೆ. ಇದರ ಜೊತೆ ಮಿಕ್ಸ್ ಆಗಿ ಬಂದರೆ ಸಾಕು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಮೀಡಿಯಂ ಫ್ಲೇಮಲ್ಲಿ ಇಟ್ಟೆ ಇದನ್ನು ಮಾಡಿಕೊಂಡ್ರೆ ಸಾಕು. ನೋಡಿ, ನೆಕ್ಸ್ಟ್ ಇದು ಚೆನ್ನಾಗಿ ಕರಗಿದ ಮೇಲೆ ನಾವು ಬೇಯಿಸಿಟ್ಕೊಂಡಿದ್ದೀವಲ್ಲ, ತುಪ್ಪದಲ್ಲಿ ಹುರಿದು ಬೇಯಿಸ್ಕೊಂಡಿರುವಂತಹ ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯನ್ನು ಇದಕ್ಕೆ ಹಾಕ್ಕೊಂಡು ಎಲ್ಲ ಕೂಡ ಮಿಕ್ಸ್ ಮಾಡಬೇಕು. ರವೆ ಅದರ ಜೊತೆ ಕಲ್ಲಂಗಡಿ ಹಣ್ಣಿನ ಸಿಪ್ಪೆ, ಅದರ ಜೊತೆ ಬೆಲ್ಲದ ಮಿಕ್ಸ್ ಎಲ್ಲ ಕೂಡ ಇನ್ನು ಮಿಕ್ಸ್ ಆಗಿಬಿಟ್ಟು ಇನ್ನು ಇದು ತಳ ಬಿಟ್ಟು ಬರೋ ತನಕ ಇದೇ ರೀತಿ ಕೈ ಆಡಿಸ್ತಾ ಬಂದರೆ ಸಾಕು. ನೋಡಿ, ಈ ರೀತಿ ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಕರೆಕ್ಟಾಗಿ ಮಿಕ್ಸ್ ಆಗಿ ಸಿಕ್ಕಿದೆ. ಇನ್ನು ಹುರಿದಿಟ್ಕೊಂಡಿರುವಂತಹ ಗೋಡಂಬಿ, ಅದೇ ರೀತಿ ಸ್ವಲ್ಪ ಏಲಕ್ಕಿ ಹುಡಿ ಹಾಕ್ಕೊಂಡಿರೋದು, ಅದು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಇದುವರೆಗೆ ಇದಕ್ಕೆ ತುಪ್ಪ ಅಂತ ಸಪ್ರೇಟ್ ಹಾಕ್ಕೊಂಡಿಲ್ಲ, ಮೊದಲು ಫ್ರೈ ಮಾಡುವಾಗ ಮಾತ್ರ ಹಾಕ್ಕೊಂಡಿರೋದು. ತುಪ್ಪ ಲಾಸ್ಟಿಗೆ ನಿಮ್ಗೆ ನೋಡಿಕೊಂಡು ಸೇರಿಸ್ಕೊಂಡ್ರೆ ಸಾಕು. ನೋಡಿ, ಇವಾಗ ಕರೆಕ್ಟ್ ಸ್ಟೇಜ್ಗೆ ಬಂದಿದೆ. ಇನ್ನು ಇದಕ್ಕೆ ನಾನಿಲ್ಲಿ ತುಪ್ಪ ಸೇರಿಸ್ತಾ ಇದ್ದೀನಿ. 3 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹೆಚ್ಚು ಕಡಿಮೆ ಮಾಡ್ಬೋದು, ತೊಂದರೆ ಏನಿಲ್ಲ. ಕಡಿಮೆ ಬೇಕಿದ್ರೆ ಕಡಿಮೆನೂ ಹಾಕೋಬೋದು. ನೋಡಿ, ಇವಾಗೆಲ್ಲ ಕೂಡ ಮಿಕ್ಸ್ ಮಾಡಿಬಿಟ್ಟು ಇನ್ನು ಈ ತುಪ್ಪದ ಜೊತೆ ಇದು ಸ್ವಲ್ಪ ಮಿಕ್ಸ್ ಆದರೆ ಸಾಕು. ಅವಾಗೊಂದು ರುಚಿಯಾಗಿರುವಂತಹ ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯಿಂದ ಒಂದು ವೆರೈಟಿಯಲ್ಲಿ ಮಾಡಿರುವಂತಹ ಒಂದು ಹಲ್ವ ರೆಡಿ ಆಗುತ್ತೆ. ಅಂದರೆ ರವೆ ಕೂಡ ಉಪಯೋಗಿಸ್ಕೊಂಡು ನಾವಿದು ಮಾಡಿರೋದು. ನೋಡಿ, ಸಾಕು, ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ನೋಡಿ, ಸೂಪರ್ ಆಗಿರುವಂಥ ಹೆಲ್ದಿ ಆಗಿರುವಂತಹ ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯಲ್ಲಿ ಮಾಡಿರುವ ಹಲ್ವಾ ರೆಡಿ ಆಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಅದೇ ರೀತಿ ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಐಕನು ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನಿಗೂ ಕ್ಲಿಕ್ ಮಾಡಿ. ಹಾಗಿದ್ರೆ ಮಾತ್ರ ನಾನು ಹಾಕುವ ಹೊಸ ಹೊಸ ವಿಡಿಯೋಸ್ಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. Okay, thank you.